ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ರಿ ನೋಡ್ರಿ. ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದೈತಿ. ಸೊ ಇಲ್ಲಿಂದ ನಾ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೈತೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿರಿ. ಸೊ ಈಗ ಹೇರ್ ಪ್ಯಾಕ್ ಮಾಡಿಕೊಂಡು ನೆಕ್ಸ್ಟ್ ನನ್ನ ರುಟೀನ ಸ್ಟಾರ್ಟ್ ಮಾಡೋಣ ಅಂತ. ಯಾವುದೇ ಹೇರ್ ಪ್ಯಾಕ್ ಮಾಡೋಕ್ಕಿಂತ ಮೊದಲ ಕೂದಲನ್ನು ಎಲ್ಲ ಚಿಕ್ಕೆಲ್ಲ ಬಿಡಿಸ್ಕೋಬೇಕು ನೋಡ್ರಿ. ನಾ ಮಾತಾಡಕಂತರ ಸರಿಯಾಗಿ ಕೇಳಕತ್ತೋ ಇಲ್ಲ ಗೊತ್ತಿಲ್ಲ, ಮನೆ ಮೊದಲ ಸ್ವಲ್ಪ ಕೆಲಸ ನಡೆಯಕಂತೈತಿ, ಹಾಗಾಗಿ ಡಿಸ್ಟರ್ಬೆನ್ಸ್ ಬರ್ತಿರ್ಬೋದು ವ್ಲಾಗ್ ಒಳಗೆ. ನಾ ಮಾತಾಡಕಂತಿರೋದೇನಾರ ಸರಿಯಾಗಿ ಕೇಳಿಸಿಲ್ಲ ಅಂದ್ರೆ ಮತ್ತು ವಾಯ್ಸ್ ಓವರ್ ಕೊಡ್ತೀನಂತ. ಸೊ ಇವತ್ತೇನು ಹೇರ್ ಪ್ಯಾಕ್ ಮಾಡ್ಕೊಳಕತ್ತೀನಿ ಅಂತಂದ್ರೆ ನೋಡ್ರಿ, ಕೂದಲು ಎಲ್ಲ ವೈಟ್ ಆಗ್ಯಾವ ಅಂತಂದು ಹೇಳ್ಬೋದು. ಭಾಳ ದಿನ ಆಯಿತು ಮೆಹಂದಿನ ಹಚ್ಕೊಂಡಿಲ್ಲ ಕೂದಲಿಗೆ. ಸೊ ಏನಿಲ್ಲ ಅಂದ್ರೆ ಒಂದು ವಾರ ಮೇಲೆ ಆಯ್ತು ಹೇರ್ ಪ್ಯಾಕ್ ಮಾಡ್ಕೋಬೇಕು ಮಾಡ್ಕೋಬೇಕು ಮೆಹಂದಿ ಹೇರ್ ಪ್ಯಾಕ್ ಅಂತಂದು. ಸೊ ಅದನ್ನು ನೈಟ್ ಹಿಂದಿನ ದಿನ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ಲ ಪ್ಯಾಕು. ಸೊ ಮರ್ತು ಮರ್ತು ಹೋಗಕ್ಕಂತಿತ್ತು ಪ್ಯಾಕ್ ರೆಡಿ ಮಾಡಿ ಇಡಕ್ಕೆ. ನಿನ್ನೆ ನೆನಪು ಮಾಡಿ ಎಲ್ಲ ಪ್ಯಾಕ್ ರೆಡಿ ಮಾಡಿ ಇಟ್ಟೇನಿ. ಸೊ ಈಗ ತೊಡಗು ಬಿಡಿಸ್ಕೊಳಕಂತೀನಿ ನೋಡ್ರಿ. ಒಂದು ಅರವಿಂದಂತೂ ಇವತ್ತು ಸ್ಕೂಲ್ ಹಾಲಿಡೇ ಐತಿ, ಇಲ್ಲ ಅಂದಿದ್ರ ಇನ್ನೂ ಜಲ್ದಿನ ಎದ್ದೇಳ್ತೀವಿ. ಇವತ್ತು ಸ್ವಲ್ಪ ಲೇಟಾಗಿ ಎದ್ದೀನಿ ಡೈಲಿ ಎದ್ದೇಳೋದಕ್ಕಿಂತ. ಅರವಿಂದ್ ಸ್ಕೂಲ್ ಹಾಲಿಡೇ ಇತ್ತಂತಂದ್ರೆ ಡೈಲಿ ಏಳಕ್ಕಿಂತ ಒಂದು half an hour one hour ಲೇಟಾಗಿ ಹೇಳ್ತೀನಿ ಅಂತಂದು ಹೇಳ್ಬೋದು. ಅರಿವಿನಂದ ಅಂದ್ರೆ ಡೈಲಿ ಎಕ್ಸಾಮ್ ಇಲ್ಲ, ಒಂದಿನ ಬಿಟ್ಟು ಒಂದಿನ ಎಕ್ಸಾಮ್ ಅದಾವು. ನಾಳೆ ಒಂದಿನ ಎಕ್ಸಾಮ್ ಆದ್ರೆ ಅರಿವಿನಂದು ಕಂಪ್ಲೀಟ್ ಎಕ್ಸಾಮ್ ಮುಗೀತು. ಅನ್ವಿತಂದು ಅಷ್ಟನ ಇನ್ನೂ ಒಂದು ಎಕ್ಸಾಮ್ ಅಷ್ಟೇ ಐತಿ. ಆಕಿನೂ ಡೈಲಿ ಕಂಟಿನ್ಯೂ ಆಗಿ ಎಕ್ಸಾಮು, ಆಕಿಂದು ಏನು ಗ್ಯಾಪ್ ಏನಿಲ್ಲ. ಸೊ ಬರ್ರಿ, ಈಗ ಹೇರ್ ಪ್ಯಾಕ್ ಅಂತ ರೆಡಿ ಮಾಡ್ಕೊಂಡಿನಿ. ಅದಕ್ಕೆ ಮೊಸರು ಬೇಕಾಗಿತ್ತು, ಮೊಸರು ಅಂತ ತರ್ಸ್ಕೊಂಡಿನಿ. ಮೊಸರು ಒಂದು ಮಿಕ್ಸ್ ಮಾಡಿ ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣಂತ. ನೋಡ್ರಿ, ಮೊಸರು ಪ್ಯಾಕೆಟು ಆ್ಯಂಡ್ ಮೆಹಂದಿ ಪ್ಯಾಕ್ ನೋಡ್ರಿ ರೆಡಿ ಮಾಡ್ಕೊಂಡಿನಿ ನೆನ್ನೆ ನೈಟನ. ಸೊ ಗಟ್ಟಿಯಾಗಿ ಕಲಸಿಟ್ಕೊಂಡಿನಿ, ಯಾಕಂದ್ರೆ ಈಗ ಮೊಸರು ಒಂದು ಹಾಕ್ಬೇಕಲ್ಲ, ಸೊ ಮತ್ತೆ ಇನ್ನೂ ತೆಳ್ಳಗಾಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂತೀನಿ. ಸೊ ನೋಡ್ರಿ, ಮೊಸರು ಹಾಕ್ಕೊಂಡಿನಿ. ಸೊ ಮೊಸರು ಹಾಕೋದ್ರಿಂದ ನಮ್ಮ ತಲೆಯಲ್ಲಿರೋ ಡ್ಯಾಂಡ್ರಫ್ ಕಡಿಮೆ ಆಗತ್ತಂತ ನೋಡ್ರಿ. ಸೊ ಹಾಗಾಗಿ ಮೊಸರನ್ನ ಹಾಕಿರ್ತೀನಿ. ನಿಮ್ಗೆ ಸ್ವಲ್ಪ ಡ್ಯಾಂಡ್ರಫ್ ಐತಿ, ಸೊ ವಾರಕ್ಕೆ ಒಂದ್ಸಲ ಎರಡು ಸಲ ಹಚ್ಕೊಂಡ್ರೆ ಡ್ಯಾಂಡ್ರಫ್ ಕಡಿಮೆ ಆಗ್ತೈತಿ. ಬಟ್ ನನಗೆ ಆಗೋದನ ಇಲ್ಲ ಅಷ್ಟೊಂದು ಫುಲ್ ಹೇರ್ ಕೇರ್ ಮಾಡ್ಕೊಳಕ. ಸೊ ನನಗೆ ಯಾವಾಗ ಟೈಮ್ ಸಿಗುತ್ತಾ ನೋಡ್ರಿ, ಮೆಹಂದಿ ಹಚ್ಕೊಂಡಿನ ಈಗ ನೋಡ್ರಿ ಕೂದಲ ಎಲ್ಲ ವೈಟ್ ಆಗ್ಯಾವಲ್ಲ, ಸೊ ಹಿಂಗೆ ಹಚ್ಕೊಂತೀನಿ ಕಂಟಿನ್ಯೂ ಆಗಿ. ವಾರಕ್ಕೆ ಒಂದ್ಸಲ ಅಂತ ಎರಡು ಸಲ ಅಂತ ಹಿಂಗೆ ಹಚ್ಕೊಳಂಗಿಲ್ಲ.
ಸೊ ನೋಡ್ರಿ, ಇಷ್ಟು ಸಾಕು, ಕರೆಕ್ಟಾಗೈತಿ ಈಗ ಕನ್ಸಿಸ್ಟೆಂಟ್. ಮತ್ತು ಇದಕ್ಕಿಂತ ತೆಳ್ಳಗಾಯ್ತು ಅಂತಂದ್ರೆ ಮತ್ತು ಮಾರಿ ಮ್ಯಾಗನ ಇಳಿತೈತಿ. ಗ್ಲೌಸ್ ಒಂದಿಲ್ಲ ನೋಡ್ರಿ, ಗ್ಲೌಸ್ ಒಂದು ತಗೋಬೇಕು. ಹಂಗ ಕೈಲನ ಹಚ್ಕೊಂತೀನಿ. ಸೊ ಎಲ್ಲೆಲ್ಲಿ ವೈಟ್ ಹೇರ್ಸ್ ಆಗ್ಯಾವಲ್ಲ, ಸೊ ನಂಗೆ ನೆತ್ತಿ ಮ್ಯಾಗನ ಜಾಸ್ತಿ ಆಗಿರೋದು, ನೆತ್ತಿ ಮ್ಯಾಗನ ಹಚ್ಕೊಂತೀನಿ. ಸೊ ಒಬ್ಬರ ಸೆಲ್ಫ್ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ಕಿಂತ ಯಾರ್ದಾದ್ರೂ ಹೆಲ್ಪ್ ತಗೊಂಡು ಹೇರ್ ಪ್ಯಾಕ್ ಮಾಡ್ಕೊಳ್ಳೋದು ಒಳ್ಳೇದು. ಇಲ್ಲೇ ನೆತ್ತಿ ಮ್ಯಾಗನ ಹೇರ್ಸ್ ಜಾಸ್ತಿ ನಾನು ವೈಟ್ ಆಗಿರೋದು, ಸೊ ಹಂಗಾಗಿ ಜಾಸ್ತಿ ಇಲ್ಲೇ ಹಚ್ತೀನಿ ನಾನು. Yes friends, mehndi hair pack ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ನೋಡ್ತಾ ಇರ್ಬೋದು. ಸೊ ನೆತ್ತಿ ಮೇಲೆನ ಜಾಸ್ತಿ ವೈಟ್ ಹೇರ್ಸ್ ಇರೋದ್ರಿಂದ ಜಾಸ್ತಿ ಇಲ್ಲೇ ಹಚ್ಚಿನಿ, ಹಿಂದಲ್ ಕೂದ್ಲಿಗಂತೂ ಹಚ್ಚಿಲ್ಲ. ಸೊ ಅಷ್ಟೊಂದು ಹೇರ್ ಪ್ಯಾಕನ್ನು ಮಾಡ್ಕೊಂಡಿರಲ್ಲ, ಸಾಲಿಲ್ಲ. ಓಕೆ ಫ್ರೆಂಡ್ಸ್, ಈಗ ಹೇರ್ ಪ್ಯಾಕ್ ಎಲ್ಲ ಮಾಡ್ಕೊಂಡ ನಂತರ ಈಗ ನೋಡ್ರಿ ಬ್ರೇಕ್ಫಾಸ್ಟ್ ಮಾಡಕ್ಕಂಥೇಳಿ ಬಂದೆ. ಸೊ ಮೊದಲು ಗ್ಯಾಸ್ ಸ್ಟವ್ ಮ್ಯಾಗ ನೀರು ಇಟ್ಕೊಂಡೀನಿ ಶಾವಿಗೆ ಕುದಿಸ್ಕೊಳಕ್ಕೆ ಅಂತಂದು. ಇವತ್ತು ಬ್ರೇಕ್ಫಾಸ್ಟ್ ಬಂದು ಏನು ಮಾಡಕ್ಕಂತೀನಿ ಅಂತಂದ್ರೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂತೇಳಿ. ಸೊ ಶಾವಿಗೆನ ಈಗ ಮೊದಲು ನೀರು ಕುದಿಸ್ಕೊಂಡು ಕುದೀತಿರೋಂಥ ನೀರಿಗೆ ಶಾವಿಗೆನ ಹಾಕಿ ಕುದಿಸಿ ಸೋದಿಸಿ ಇಟ್ಕೊತೀನಿ. ನೈಟ್ ಶಾವಿಗೆ ಪಾಯಸ ಮಾಡಿದ್ದೆ, ಅದು ಇನ್ನೂ ಸ್ವಲ್ಪ ಐತಿ, ಇನ್ನು ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಒಂದು ಬೌಲಷ್ಟು ತಿನ್ಬೋದು. ಸೊ ಅಷ್ಟು ಐತಿ. ಈಗ ಮತ್ತು ಬ್ರೇಕ್ಫಾಸ್ಟು ಶಾವಿಗೆ ಉಪ್ಪಿಟ್ಟು ಮಾಡಕ್ಕಂತೀನಿ. ಸೊ ಮ್ಯಾಗಿಂದ ಮ್ಯಾಗ ಯಾಕೆ ಶಾವಿಗೆ ರೆಸಿಪಿನ ಮಾಡಕ್ಕಂತೀನಿ ಅಂಥೇಳಿ ನೀವೆಲ್ಲರೂ ಅನ್ಕೊತಿರ್ಬೋದು. ಯಾಕಂದ್ರೆ ಸ್ವಲ್ಪ ಹುಳ ಆಗಿದ್ದು, ಸೊ ಹಾಗಾಗಿ ಒಂದು ಎರಡು ಮೂರು ದಿನ ಬಿಸಿಲಿಗೆ ಹಾಕಿದ್ದೆ, ಮತ್ತು ಇನ್ನೂ ಜಾಸ್ತಿ ಹುಳ ಆದ್ರೆ ತಿನ್ನೋಕ್ಕೂ ಬರೋಂಗಿಲ್ಲ. ಸೊ ಹಾಗಾಗಿ ಜಲ್ದಿ ಮಾಡಿ ಖಾಲಿ ಮಾಡಿಬಿಡೋಣ ಅಂತಂದು ಸೊ ಮ್ಯಾಗಿಂದ ಮ್ಯಾಗ ಶಾವಿಗೆ ರೆಸಿಪಿನ ಮಾಡಾಕಂತೀನಿ ನೋಡಿರಿ. ನನ್ನ ಮಕ್ಕಳಂತೂ ಫುಲ್ ಖುಷಿ, ಏನು ಮಮ್ಮಿ ಡೈಲಿ ಸ್ಪೆಷಲ್ ರೆಸಿಪಿ ಮಾಡಾಕಂತೀಯಲ್ಲ, ನಾನು ನೈಟರ ಶಾವಿಗೆ ಪಾಯಸ ಮಾಡಿ ನಮ್ಮ ಫೇವ್ರೇಟು, ಮತ್ತು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡಾಕಂತೀಯಲ್ಲ, ಮೊನ್ನೆರ ಮಾಡಿದ್ದಿ ಮತ್ತೆ ಮಾಡಾಕಂತೀಯಲ್ಲ ಅಂತೇಳಿ. ಸೊ ಮೊನ್ನೆ ಬಂದು ನಾನು ಡಿ ಮಾರ್ಟ್ನೇ ತೊಗೊಂಬಂದಿರೋಂಥ ಶಾವಿಗೆಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಅದು ಒಂದು ರೀತಿ ಚೆನ್ನಾಗಿತ್ತು. ಸೊ ಇವತ್ತು ಬಂದು ಮನೆಯಲ್ಲೇ ಅವ್ವ ಕೊಟ್ಟು ಕಳಿಸಿರೋಂಥ ಶಾವಿಗೆ ಇವು, ಊರಲ್ಲಿ ಮಾಡಿಸಿ ಕಳಿಸಿರೋದು. ಅಂದರೆ ಗೋಧಿ ತೊಗೊಂಡು ಬಂದು ಒಂದು ಚೆನ್ನಾಗಿ ಹಸಿ ಮಾಡಿ ತೊಳೆದು ಬಿಸಿಲಿಗೆ ಹಾಕಿ ಒಣಗಿಸಿ ಗಿರಣಿ ಹಾಕ್ಸ್ಕೊಂಡು ಬರ್ತಾಳವ್ವ ಹಿಟ್ಟನ್ನ. ಅದನ್ನು ಎರಡು ಮೂರು ಸಲ ಸಾಣಿಸಿ ಸಾಣಿಸಿ ಮ್ಯಾಗಿನ ತೌಡು ತೆಗೆದು ಅವಾಗ ಒಂದು ಸ್ವಲ್ಪ ವೈಟ್ ಕಲರ್ ಬರ್ತೈತಿ ಹಿಟ್ಟು. ಯೂಶ್ವಲಿ ಗೊತ್ತಿರ್ಬೋದು ಗೋಧಿ ಹಿಟ್ಟು ಅಂದರೆ ಯಾವ ಕಲರ್ ಇರ್ತೈತಿ ಅಂತೇಳಿ. ಸೊ ಆ ಕಲರ್ ಬಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟು ಫುಲ್ ವೈಟಾಗಿರ್ತೈತಿ. ಸೊ ಅಷ್ಟು ವೈಟ್ ಅಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ವೈಟಾಗಿ ಹಿಟ್ಟು ಬರೋವರೆಗೂ ಅಲ್ಲಿವರೆಗೂ ಸಾಣಿಸ್ತಾರೆ. ಸೊ ಇಷ್ಟು ಪ್ರೋಸೆಸ್ ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ದಿನ ತೊಗೊಳತ್ತಂತಂದು ಹೇಳ್ಬೋದು. ಯಾಕಂದ್ರೆ ಗೋಧಿ ತೊಗೊಂಡು ಬರಬೇಕು, ಅವನು ಮತ್ತು ಹಸ ಮಾಡಬೇಕು, ಮತ್ತು ಅವನ್ನ ತೊಳಿಬೇಕು, ಬಿಸಿಲಿಗೆ ಒಣಗಿಸ್ಬೇಕು, ಗಿರಣಿಗೆ ಹಾಕ್ಸ್ಕೊಂಬರ್ಬೇಕು, ಮತ್ತು ಅದನ್ನು ಸಾಣಿಸ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಸಾಣಿಸ್ಕೊಂಡಿಂದ ಅಲ್ಲೇ ಪಕ್ಕದಲ್ಲಿ ಸಿಟಿಗೆ ಹೋಗಿ ಸೊ ಅಲ್ಲಿ ಶಾವಿಗೆ ಮಷಿನ್ ಇರ್ತಾವೆ. ಸೊ ಅಲ್ಲೋಗಿ ಹಾಕಿಸ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಬಿಸಿಲಾಗ ಒಣಗಿಸ್ಕೊಂಡು ಮತ್ತು ನಮ್ಮೂರಿಗೆ ಬಂದು ಮಾಳ್ಗೆ ಮ್ಯಾಗೆಲ್ಲ ಶಾವ್ಗೆನ ಒಣಾಕಿ ಆನಂತರ ಪೂರ್ತಿ ಒಣಗಿಂದ ಬಾಕ್ಸಿಗೆ ಹಾಕಿ, ಬಾಕ್ಸನ್ನು ಅಲ್ಲ ಹಿಂಗೆ ಗಡಿಗೆ ಟೈಪ್ ಬರ್ತಾವೆ ಮಣ್ಣಿನ, ಸೊ ಅದ್ರೊಳಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತಾರೆ ಒಂದು ವರ್ಷ, ಒಂದೂವರೆ ವರ್ಷ, ಹಿಂಗೆ ಎರಡು ವರ್ಷದವರೆಗೂ. ಸೊ ಆಲ್ಮೋಸ್ಟ್ ಒಂದು ವರ್ಷವರೆಗೂ ಮಾಡೋಷ್ಟಷ್ಟು ಮಾಡ್ಕೊಂಡಿರ್ತಾರೆ. ಏನೋ ಅಪ್ಪಿತಪ್ಪಿ ಸ್ವಲ್ಪ ಉಳಿದ್ರೆ ಎರಡೂವರೆ, ಇದು ಎರಡೂವರೆ ಅಲ್ಲ, ಎರಡು ವರ್ಷ ಒಂದೂವರೆ ವರ್ಷವರೆಗೂ ಬರ್ತಾವೆ ಅಂತಂದು ಹೇಳ್ಬೋದು. ಸೊ ನಾನು ಇವಾಗ ಏನು ಶಾವಿಗೆ ಅದಲ್ಲ ನಮ್ಮ ಮನೆಗೆ ಈಗ. ಸೊ ಅವ ಏನಿಲ್ಲ ಅಂದ್ರೆ ಒಂದೂವರೆ ವರ್ಷ ಎರಡು ವರ್ಷದ ಅದಾವ ಅಂತಂದು ಹೇಳ್ಬೋದು. ಏನೋ ಒಂದು ಸ್ವಲ್ಪ ಹುಳ ಹತ್ತಕತ್ತಾವ ಈಗ. ಸೊ ಇಷ್ಟೆಲ್ಲ ಪ್ರೋಸೆಸ್ ಐತಿ ನೋಡಿರಿ ಶಾವ್ಗೆನ ಮಾಡಿಸೋದು. ಸೊ ಹಾಗಾಗಿ ಇತ್ತೀಚೆಗೆ ಜನ ಏನು ಮಾಡ್ತಾರೆ ಅಂತಂದ್ರೆ ರೆಡಿಮೇಡ್ ಶಾವ್ಗೆನ ತೊಗೊಂಬಂದು ಮಾಡಿಕೊಂಡು ತಿಂದ್ಬಿಡ್ತಾರೆ. ಅಷ್ಟೆಲ್ಲ ಯಾಕೆ ಎಷ್ಟೊಂದು ದಿನ ಬೇಕಲ್ಲ ಅದು ಶಾವಿಗೆ ಮಾಡೋಕೆ. ಸೊ ಹಾಗಾಗಿ ಸೊ ಹಳ್ಳಿ ಕಡೆ ಎಲ್ಲ ಬೇಸಿಗೆ ದಿನದಾಗ ಇದನ್ನ ಈ ಕೆಲಸಗಳನ್ನೆಲ್ಲ ಮಾಡ್ಕೊತಾರೆ ನೋಡಿರಿ. ಖಾರದ ಪುಡಿ ಮಾಡಿಟ್ಕೊಳ್ಳೋದು, ಶಾವ್ಗೆ ಮಾಡಿಸಿಟ್ಕೊಳ್ಳೋದು ಆ್ಯಂಡು ಸಂಡಿಗೆ ಇವನ್ನೆಲ್ಲ ಮಾಡಿ ಇಟ್ಕೊತಾರೆ. ಸೊ ನನಗಂಕರ ಅವನ ಇಲ್ಲಿವರೆಗೂ ಶಾವಿಗೆ ಮಾಡಿಸಿ ಕೊಟ್ಟಿರೋದು ನೋಡಿರಿ. ಶಾವಿಗೆ ಮಾಡಿದಾಗ ಸೊ ನನಗೂ ಎಕ್ಸ್ಟ್ರಾ ಮಾಡಿಸಿರ್ತಾಳೆ. ಆ್ಯಂಡ್ ಸಂಡ್ಗೆನೂ ಅವನ ಮಾಡಿ ಕೊಟ್ಟಿರೋದು. ಯಾವಾಗೋ ಒಂದು ಸಲ ಏನೋ ನಾನು ಮಾಡ್ಕೊಂಡಿದ್ದೆ, ಅದು ಲಕ್ಕುಂಡೆಗಿದ್ದಾಗ ಪಕ್ಕದ ಮನೆಯವ್ರದ್ದು ಹೆಲ್ಪ್ ಮಾಡಿ ಮಾಡಿ ಕೊಟ್ಟಿದ್ದರು. ಸೊ ಅವಾಗ ಮಾಡ್ದಕ್ಕೆ ನಾನಂತೂ ಹೊಳ್ಳೆ ಹಪ್ಪಳ ಸಂಡಿಗೆ ಅದಕ್ಕೆ ಕೈನ ಹಾಕಿಲ್ಲ ನೋಡಿರಿ. ಯಾಕಂದ್ರೆ ಸೊ ಹಪ್ಪಳನೂ ಈಗ ಡಿಮಾರ್ಟ್ನಾಗಿದ್ದ ತಂದಿರ್ತೀವಿ. ಆ್ಯಂಡ್ ಸಂಡಿಗೆ ಇವೆಲ್ಲ ನಮ್ಮ ಮನ್ಯಾಗ ಅಷ್ಟು ಇಷ್ಟನೂ ಪಡಂಗಿಲ್ಲ ಎಣ್ಣೆ ಪದಾರ್ಥ. ಸೊ ಹಾಗಾಗಿ ಮಾಡೋದು ಬಿಟ್ಬಿಟ್ಟಿನಿ. ಆವಾಗ ಮಾಡ್ದಕ್ಕೆ ಹೊಳ್ಳಿ ಮಾಡೇ ಇಲ್ಲ ನಾನು. ಓಕೆ ಫ್ರೆಂಡ್ಸ, ಶಾವಿಗೆ ಉಪ್ಪಿಟ್ಟು ಮಾಡ್ಕೊತನ ಫ್ರೆಂಡ್ಸ್ ಜೊತೆ ಮಾತಾಡಿದೆ ನೋಡಿರಿ. ಎಷ್ಟೊಂದು ದಿನ ಆಗಿತ್ತು ಮಾತಾಡೇ ಇರಲಿಲ್ಲ. ಸೊ ಇತ್ತಾಗ ಅಡುಗೆನೂ ಆಗುತ್ತಾ, ಫೋನ್ನಾಗ ಫ್ರೆಂಡ್ ಜೊತೆ ಮಾತಾಡ್ದಂಗೂ ಆಗುತ್ತಾ ಅಂತಂದು ಎರಡೆರಡು ಕೆಲಸ ಆಯಿತು. ಸೊ ಶಾವಿಗೆ ಉಪ್ಪಿಟ್ಟು ಮಾಡಿದ್ನ ನಾನು ನಾಷ್ಟ ಮಾಡಿದೆ. ಆ್ಯಂಡ್ ಶಾವಿಗೆ ಪಾಯಸ ಮಾಡಿದ್ನಲ್ಲ ನೈಟು, ಸೊ ಅದು ಇನ್ನೂ ಉಳಿದಿತ್ತು. ಸೊ ಅದನ್ನು ಉಂಡು ಮತ್ತು ರೊಟ್ಟಿ ಮಾಡಿದೆ. ಏನು ತೊಂಬರಪ್ಪ?
ಚಾಕ್ಲೇಟ್.
ಚಾಕ್ಲೇಟ್ ತೊಗೊಂಬಂದ್ರಿ? ಕಿಟ್ ಕ್ಯಾಟ್ ಇನ್ನೊಂದಿಟ್ಟು ಹಲ್ವಳ ತಿನ್ಸೋನಕ. ಸೊ ಈಗ ನೋಡ್ರಿ, ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡಕಂತೀನಿ. ಚಾಕ್ಲೇಟ್ ಭಾಳ ತಿನ್ಬೇಡ್ರಿ, ನೀನು ಅಂಕರ್ ತಿನ್ಬೇಡಪ್ಪ. ಏನಂತ ಮಂದಿ?
ಏನು ತಂದಿಲ್ಲ ಇನ್ನು.
ನೋಡಿ ಇಲ್ಲಿ ಇದೊಂದು ತಂದೆವು.
ಏನು ಸಂಬಂಧ ರೀ?
ಹೊಸ ಡಿಮಾರ್ಟ್ ಚಾಲು ಮಾಡಿದಾರಲ್ಲ, ಆ ಡಿಮಾರ್ಟಿಗೆ ಹೋಗಿ ಬಂದೆವು.
ಹ್ಞೂ. ಹೊಸ ಡಿಮಾರ್ಟಿಗೆ ಹೋಗಿದ್ರಿ?
ಹ್ಮ್.
ಯಾವುದು ಅನ್ವಿತ ಹೊಸ ಡಿಮಾರ್ಟ್?
ನಮ್ಮ ಗಲ್ಲಿ.
ಹಾಂ ಹಾಂ
ಹತ್ರ ಐತದ.
ಕೈ ತೊಳ್ಕೋಗು. ಸೊ ಓಕೆ ಫ್ರೆಂಡ್ಸ್, ಇಲ್ಲಿಂದ ಇವಾಗ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡೀನಿ. ಅವತ್ತು ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಲಿಲ್ಲ ಸಮ್ ರೀಸನಿಂದ. ಸೊ ಟೋಟಲ್ ಈ ವ್ಲಾಗ್ ಬಂದು ಟೂ ಡೇಸ್ ವ್ಲಾಗ್ ಆಗಿರ್ತೈತಿ ನೋಡಿರಿ. ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಎಲ್ಲ ಮಾಡಿ ನಂದು ಒಂದು ಸೀರೆ ಇತ್ತು ಪಿಕೋ ಫಾಲ್ ಮಾಡ್ಕೊಳ್ಳೋದು. ಎಷ್ಟೊಂದು ದಿನಗಳಾಗಿತ್ತು ಈ ಸೀರೆಗೆ ಪಿಕೋ ಫಾಲ್ ಮಾಡಬೇಕು ಅಂತೇಳಿ ಫಾಲ್ನ ತೊಗೊಂಬಂದು ಇಟ್ಕೊಂಡು ಏನಿಲ್ಲ ಅಂದರೂ ಒಂದು ಸುಮಾರು ಒಂದು ಮೂರು ನಾಲ್ಕು ತಿಂಗಳೇ ಇದು ಅದಕ್ಕಿನ್ನೂ ಹೆಚ್ಚಾಗಿರ್ಬೋದು. ಒಟ್ಟು ಟೈಮ ಸಿಕ್ಕಿರಲಿಲ್ಲ ಹೊಲ್ಯಾಕೆ ನೋಡಿರಿ. ಸೊ ನನ್ನ ಸೀರೆಗಳು, ನನ್ನ ಡ್ರೆಸ್ಗಳು, ಹಿಂಗೆ ಬ್ಲೌಸ್ಗಳಂತೂ ನನಗೆ ಹೊಲ್ಯಾಕೆ ಟೈಮ ಸಿಗಂಗಿಲ್ಲ. ಸೊ ಮನೆ ಕೆಲಸ ಅದು ಇದು ಬರೀ ಇದು ಆಗಿಬಿಡ್ತೈತಿ. ಸೊ ಫೈನಲಿ ಇವತ್ತು ಒಂದು ಸ್ವಲ್ಪ ಟೈಮ್ ಇತ್ತು, ಜಾಸ್ತಿನೇನು ವ್ಲಾಗ್ ಮಾಡಿಲ್ಲಲ್ಲ ಟೂ ಡೇಸಿಂದ. ಸೊ ಹೊಲ್ಕೊಳ್ಳೋಣ ಅಂತಂದು ಹೊಲ್ಕೊಳಕ್ಕಂತೀನಿ ಟೈಮ್ ಮಾಡಿಕೊಂಡು. ಸೊ ಈಗ ಸರ್ದು ಬ್ಲೌಸ್ ಕಟ್ ಮಾಡಿ ತೆಗೆದು ಪಿಕೋ ಮಾಡಿ ಈಗ ಫಾಲ್ ಹಚ್ಚಕ್ಕಂತೀನಿ ನೋಡ್ರಿ. ನಮ್ಮ ಕಡೆ ಪಿಕೋ ಅಂತಂದು ಹೇಳ್ತೀವಿ, ಇನ್ನು ಇನ್ನು ಕೆಲವರು ಜಿಗ್ಜಾಗ್ ಅಂತಂದು ಹೇಳ್ತಾರೆ ನೋಡ್ರಿ. ಸೊ ನಾನು ಕೆಳಗೂ ಫಾಲ್ಸ್ಗೂ ಜಿಗ್ಜಾಗನ ಹಾಕ್ತೀನಿ. ಸೊ ಅದಕ್ಕೆ ಈಗ ಮ್ಯಾಗ ಎಮ್ಮಿಂಗ್ ಮಾಡಕ್ಕಂತೀನಿ. ಯಾವ ಭೂಮಿ ಮ್ಯಾಗ ಐತ್ರಿ ಬೆಳಗಾವಿ? ಇಲ್ರಿ ನಮ್ಗೆ ಗೊತ್ತಿಲ್ಲ ಹೇಳ್ರಿ. ಇಲ್ರಿ ನಮ್ಗೆ ಈಗ ಹೇಳ್ಬೇಕ್ರಿ, ಇಲ್ಲೇ ಅಲ್ಲಿ ಬರುವಷ್ಟು ಪುರ್ಸೊತ್ತಿಲ್ರಿ ನಮ್ಗೆ. ಹಾ ಎಲ್ಲೈತ್ರಿ ಬೆಳಗಾವಿ? ಯಾವ ಬೆಳಗಾವಾಗ ಅದಾಳ್ರಿ ನಿಮ್ಮ ಅಕ್ಕ? ಎಲ್ಲದವ್ರಿ ಇರ್ರಿ? ಕಟ್ಟಿಗೆ ಯಾವ ಕಟ್ಟಿಗೆ ಅದಾವ್ರಿ? ಹಲೋ, ಎಲ್ಲಿ ಹೋದ್ರಿ ನೀವು? ಏ ನಮ್ ನಿಂದ್ರಕ್ ಆಗುದಿಲ್ರಿ. ಎಲ್ಲಿ ಹೋದ್ರಿ ಮಾತಾಡ್ರಿ. ಏ ನಮ್ ನಿಂದ್ರಕ್ ಆಗಂಗಿಲ್ಲ ಅಂತಂದ್ ಹೇಳಿಲ್ಲ ರೀ ನಿಮಗ. ಏನ್ ಬಿಡುನ್ರಿ, ಹಿಡ್ಕೊಂಡೇನ್ರಿ? ಏನ್ ಹಿಡ್ಕೊಂಡೇನ್ರಿ ಬಿಡಾಕ? ಇಲ್ರಿ ನಾ ಫೋನ್ ಹಿಡ್ಕೊಂಡಿಲ್ರಿ. ಖರೆ ಇರ್ಬದಾವು. ಏನ್ ಮಾತಾಡ್ತೀರಿ ನೀವು? ಹೌದ್ರಿ, ಎಲ್ಲದಾರ ಚಿನ್ನಿ? ಹೌದ್ರಿ, ಆಕೆ ಮಕ್ಕೊಂದ ಆಡ್ರಿ, ಏನ್ ಕಡಿತಾವ ಆಕಿಗೆ? ಅವ್ನ ಹರ್ದಾಡಕ್ ಯಾಕೆ ಬಿಡ್ತೀರಿ? ಹಿಡ್ಕೊರಿ ಅವನ. ಹೌದ್ರಿ, ಹೆಂಗ್ ಕಡಿತಾವ್ರಿ ಅವು? ಹೆಂಗ್ ಬಾಯ್ಲ ಹೆಂಗ್ ಕಡಿತಾವ?
ಅದು ಯಾವ ಎಲ್ಲ ಕಡಿತಾವ, ಹೆಂಗ್ ಕಡಿತಾವು?
ಸೊ ಓಕೆ ಫ್ರೆಂಡ್ಸ್, ಈಗ ಸ್ಯಾರಿಗೆ ಪಿಕ್ ಆಫ್ ಆಲ್ ಮಾಡೋದು ಮುಗೀತು. ತಂಗಿ ಕಾಲ್ ಮಾಡಿದ್ಲು, ಸೊ ಆಕಿನ ಜೊತೆ ಮಾತಾಡಕ್ಕಂತೀನಿ ಕಾಮಿಡಿಯಾಗಿ. ಸೊ ಈ ರೀತಿ ನಿಮ್ಮ ಅಕ್ಕ ತಂಗಿಯರ ಜೊತೆ ಯಾರೆಲ್ಲ ಹಿಂಗೆ ಮಾತಾಡ್ತೀರಿ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ, ಏನೋ ಒಂದು ರೀತಿ ಮಜಾ ಇರುತ್ತೆ ಅಂತಂದು ಹೇಳ್ಬೋದು. ಸೊ ಟೂ ಡೇಸ್ ಆಯಿತು, ನನಗೂ ಒಂದು ರೀತಿ mood off ಆದಂಗೆ ಆಗೈತಿ, ಯಾಕೋ ಒಂಥರ ಏನೋ ಗೊತ್ತಿಲ್ಲ ಬೇಜಾರು. ಸೊ ಯಾಕಂತಂದು ಹೇಳ್ತೀನಂತ ನೆಕ್ಸ್ಟ್ ವ್ಲಾಗ್ನಾಗ. ಓಕೆ, ಈಗ ನೋಡಿರಿ ಸ್ಯಾರಿಗೆ ಫೈನಲ್ ಈಗ ಪಿಕೋ ಫಾಲ್ ಅಂತೂ ಮಾಡಿದ್ದಾಯಿತು. ಸೊ ನೋಡ್ತಾ ಇರ್ಬೋದು, ಯಾವುದಾದ್ರೂ ಫೆಸ್ಟಿವಲ್ ಥರ ಫಂಕ್ಷನ್ ಇದ್ದಾಗ ವೇರ್ ಮಾಡೋಕ್ಕಾಗತ್ತೆ. ಬಟ್ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡಿಲ್ಲ, ಯಾವಾಗ ಸ್ಟಿಚ್ ಮಾಡ್ಕೊಳೋದಾಗುತ್ತೇನೋ. ಒಬ್ಬರು ವ್ಯೂವರ್ನು ಕಮೆಂಟ್ ಹಾಕಿದ್ರು, ಲಾಸ್ಟ್ ಮಂತು ಊರಿಗೆ ಹೋದಾಗ ನಾನು ಜಾತ್ರೆಗೇನು ಹೋಗಿದ್ನಲ್ಲ, ಸೊ ಆ ಜಾತ್ರೆಗೆ ಸ್ಯಾರಿ ವೇರ್ ಮಾಡಿದ್ದೆ. ಅದು ಸ್ಯಾರಿ ಬಂದು ತಂಗಿದದು. ಸೊ ತಂಗಿ ದೊಡ್ಡ ಕುಬ್ಸದ ಟೈಮ್ನಾಗ ಊರನ್ನರೆಲ್ಲ ಬಂದು ಬಂದು ಮನೆಗೆ ಬಂದು ಕುಬ್ಸ ಮಾಡ್ತಾರಲ್ಲ, ಸೊ ಅವಾಗ ನಮ್ಮ ಗಂಡನೂರವರೆಲ್ಲರೂ ಹೋಗಿ ಕುಬ್ಸ ಮಾಡಿದ್ರು. ಸೊ ಆಗ ನಮ್ಮ ಗಂಡನ ಮನೆಯವರು ಮಾಡಿರೋಂತಹ ಕುಬ್ಸದ ಸ್ಯಾರಿ ನೋಡ್ರಿ, ಅದು ಅದ ಸ್ಯಾರಿ ವೇರ್ ಮಾಡಿದ್ದೆ ನಾನು. ನಾನು ಹಂಗೆ ಅರ್ಜೆಂಟ್ ಒಳಗೆ ಊರಿಗೆ ಹೋದೆ, ಸುಟ್ಕೇಸ್ ತೆಗೆದು ಯಾವ ಸ್ಯಾರಿ ತೊಗೊಂಡೋಗೋದು ಏನು ನೋಡ್ಕೊತ ಕುಂತ್ರೆ ಟೈಮ್ ಆಗುತ್ತಾ ಅಂತೇಳಿ. ಸೊ ಅಲ್ಲೇ ಅವ್ವಂದಾರ ತಂಗಿದಾರ ಉಟ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡಿದ್ರಾಯ್ತು ಅಂತೇಳಿ ಹಂಗೆ ಹೋದೆ. ಸೊ ತಂಗಿ ಕೊಟ್ಲು, ಇದು ಸೀರೆ ಉಟ್ಕೋ ಅಕ್ಕ ಅಂತೇಳಿ. ಆ್ಯಕ್ಚುಲಿ ಅದನ್ನ ಇನ್ನೂ ಸೀರೆ ತೊಗೊಂಬಿಡು ಅಂತಂದು ಹೇಳಿದ್ಲು, ಯಾಕಂದ್ರೆ ಅಂಥದ್ದು ಸೇಮ್ ಸೀರೆ ಐತೆ ಅಂತ ತಂಗಿ ಕಡೆ, ಕಲರ್ ಅಷ್ಟೇ ಸ್ವಲ್ಪ ಚೇಂಜ್ ಆಗುತ್ತೆ, ಆದ್ರೆ ಕ್ವಾಲಿಟಿ ಸೇಮು. ನೀನು ತೊಗೊಂಡು ಹೋಗ್ಬಿಡು ಸೀರೆ ಅಂತಂದ್ಲು. ನಿನಗೆ ಕೊಟ್ಟಿದ್ದ ಸೀರೆ ಅದು ನೀನೇ ಉಡಬೇಕು, ಅದು ಬೇರೆಯವ್ರು ಯಾರಾದರೂ ಕೊಟ್ಟಿದ್ರೆ ಏನೋ ತೊಗೊತಿದ್ನೇನೋ, ಮತ್ತು ನಾವು ಕೊಟ್ಟಿದ್ದ ಸೀರೆ ನಮ್ಗೆ ಹೊಳ್ಕೊಡ್ತೀನಿ ಅಂತಂದು. ಸೊ ನಾವು ಅಲ್ಲೇ ಅಂತಂದು ಅವತ್ತೊಂದಿನ ಅಷ್ಟೇ ಉಟ್ಕೊಂಡು ಕೊಟ್ಬಿಟ್ಟು ಬಂದೆ ನೋಡ್ರಿ. ಅಂದ್ರೆ ಆಕೆ ಸೇಮ್ ಕ್ವಾಲಿಟಿ ಸೇಮ್ ಅಂತ, ಅದ್ರ ಕಲರ್ ಡಿಸೈನ್ ಅಷ್ಟೇ, ಕಲರು ಡಿಸೈನ್ ಎಲ್ಲ ಚೇಂಜ್ ಐತಲ್ಲ ಅದಕ್ಕೇನಾಗುತ್ತೆ ಅಂತಂದು ಹೇಳಿದೆ. ಸೊ ಊರಿಗೆ ಹೋಗೋಗನ ಎಕ್ಸ್ಟ್ರಾ ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಯೂಶ್ವಲಿ ಎಲ್ಲ ಹೆಣ್ಮಕ್ಳು ಹಿಂಗೆ ಮಿಕ್ಸ್ ಮ್ಯಾಚ್ ಮಾಡೋಕ್ಕಂತಂದು ಎಕ್ಸ್ಟ್ರಾ ಬ್ಲೌಸ್ನ ಸ್ಟಿಚ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಅವನ್ನ ತೊಗೊಂಡು ಹೋಗಿ ಅದ ಬ್ಲೌಸ್ನ ವೇರ್ ಮಾಡಿದ್ನಲ್ಲ, ಸೊ ವೀವರ್ ಕಮೆಂಟ್ ಹಾಕಿದ್ರು, ಹಿಂಗೆ ಮ್ಯಾಚಿಂಗ್ ಬ್ಲೌಸ್ನ ವೇರ್ ಮಾಡಿರಿ ಅಕ್ಕ, ಚಂದ ಕಾಣಂಗಿಲ್ಲ, ಬೇರೆ ಯಾವ್ದಾರ ಬ್ಲೌಸ್ ಹಾಕ್ಕೊಂತೀರಿ ಚಂದ ಕಾಣಂಗಿಲ್ಲ, ಮ್ಯಾಚಿಂಗ್ ಬ್ಲೌಸ್ ಹಾಕ್ರಿ ಅವಾಗ ಚಂದ ಕಾಣಿಸ್ತೈತಿ ಅಂತೇಳಿ. ಸೊ ಎಷ್ಟೊಂದು ಬ್ಲೌಸ್ ಬಿದ್ದಾವು, ಸ್ಟಿಚ್ ಮಾಡ್ಕೊಳಕ್ಕೆ ಟೈಮ ಸಿಗವಲ್ದು. ಸೊ ಹಿಂಗೆ ಲೇಜಿ ನನ್ನ ಅಲ್ಲ ಬ್ಲೌಸ್, ಹಾಗಾಗಿ ಹೊಲ್ದ್ರಾಯ್ತು ಬಿಡು ಹೊಲ್ದ್ರಾಯ್ತು ಬಿಡು ಅಂತ ಹಿಂಗೆ ಬರೀ ಕಸ್ಟಮರ್ ಬ್ಲೌಸ್ಗಳು, ಮನೆಯವ್ರ ಬ್ಲೌಸು, ಹಿಂಗೆ ಮನೆ ಕೆಲಸ, ಯೂಟ್ಯೂಬು, ಮಕ್ಕಳು, ಅಡುಗೆ, ಬರೀ ಇಷ್ಟ ಟೈಮ್ ಸರಿ ಹೋಗ್ಬಿಡಕಂತೈತಿ, ಟೈಮ ಸಾಲವಲ್ದು. ಸೊ ಟೈಮ್ ಮಾಡಿಕೊಂಡು ಒಂದೊಂದು ಒಂದೊಂದು ಇನ್ನು ಹೊಲ್ಕೋಬೇಕು, ನೋಡೋಣ ಯಾವಾಗ ಹೊಲ್ಕೊಳೋದಾಗತ್ತಾ ಅಂತೇಳಿ. ಆ್ಯಂಡ್ ನೋಡಿರಿ ಹಸ್ಬೆಂಡು ಡಿಮಾರ್ಟ್ಗೆ ಹೋಗಿ ಒಂದಷ್ಟು ಗ್ರೋಸರಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಾರ. ಜ್ಯೂಸ್ ಬಾಟಲು, ಎಳ್ನೀರು ತೊಗೊಂಬಂದಾರ. ಸೊ ಎಲ್ಲ ಈಗ ಸ್ವಲ್ಪ ಊರಿಗೆ ತೊಗೊಂಡು ಹೋಗುವುದು ನೋಡ್ರಿ, ನಾಳೆ ಊರಿಗೆ ಹೋಗೋದೈತಿ. ಸೊ ಊರಿಗೆ ತೊಗೊಂಡು ಹೋಗುವೆಲ್ಲ ಬ್ಯಾಗಿಗೆ ಹಾಕಿ ಇಟ್ಟೆ. ಒಂದು ಸ್ವಲ್ಪ ಸಕ್ಕರೆ, ರವೆ, ಮೆಂತೆ, ಖರ್ಜೂರ ಇವನ್ನೆಲ್ಲ ತೊಗೊಂಡು ಬಂದಾರ.
ಸೊ ಯಾವ್ಯಾವ ಊರಿಗೆ ತೊಗೊಂಡೋಗೋದು ಅಂತಂದು ಹೇಳಿದರು. ಸೊ ಅವನ್ನ ಈಗ ಬ್ಯಾಗಿಗೆ ಹಾಕಿ ಇಟ್ಟೆ. ಇನ್ನು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಸೊ ಇವನ್ನೆಲ್ಲ ತೊಗೊಂಬಂದು ಇಟ್ಟು ಹಸ್ಬೆಂಡ್ ಮಕ್ಕಳನ್ನ ಟ್ಯೂಷನಿಂದ ಕರ್ಕೊಂಡು ಬರೋಕ್ಕಂತೇಳಿ ಹೋಗ್ಯಾರ. ಆ್ಯಂಡ್ ಫ್ರೂಟ್ಸು, ಮ್ಯಾಂಗೋ ಜ್ಯೂಸು, ಎಳ್ನೀರು ತೊಗೊಂಬಂದಾರ ನೋಡ್ರಿ. ಫಸ್ಟ್ ಟೈಮು ಬಾಟಲ್ನಾಗಿರೋ ಎಳ್ನೀರು ಊರಿಗೆ ಅಂಥೇಳಿ ಇಟ್ಟು ಹೋದರು. ಸೊ ಈಗ ಎಲ್ಲ ಇಟ್ಕೊಂಡ್ರಾಯ್ತು, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ್ರಾಯ್ತು ಅಂತ ಎಲ್ಲ ಇಡಾಕಂತಿದ್ದೆ. ಸೊ ಈಗ ಯಾಕೆ ಊರಿಗೆ ಹೊಂಟೀನಿ ಅಂತಂದು ನಾಳೆ ಬ್ಲಾಗ್ ನೋಡ್ರಿ, ಗೊತ್ತಾಗ್ತೈತಿ.
ಏನ್ ತಂತಿರ್ಬೋದು?
ಏನು ತೊಗೊಂಬಂದ್ರವ?
ಏನ ಗೆಸ್ ಮಾಡು. ಇದ್ರಾಗನ ಐತಿ.
ಏನು ತಂದಿರಿ?
ನಿಂಗ ಸಮೋಸ ಬೇಕೇನ್ ಕಚೋರಿ?
ಸಮೋಸ ಕಚೋರಿ ತಂದಿರಿ?
ಹಾ, ಎರಡು ಪ್ಲೇಟ್ ಕಚೋರಿ, ಒಂದ್ ಪ್ಲೇಟ್ ಸಮೋಸ.
ಹ್ಞೂ.
ಆ ಸಮೋಸ ನಂಗ.
ಏನು ಇವತ್ತೇನ?
ಹ್ಮ್, ಹಂಗ ಹೋಗು ಮುಂತಾಗ ನಾನು ಟ್ಯೂಷನಿಗೆ ಹೋಗೋ ಕಂಡೀಷನ್ ಹಾಕಿ ಹೋಗಿನಿ.
ಹ್ಞೂ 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 ಹಾಕ್ತೀವಿ ಬಿಡು ನೀನು.
ಪ್ಲೇಟ್ ತಗೊಂಡ್ರು.
ಹ್ಞೂ.
ಅಪ್ಪ, ಮಮ್ಮಿ, ನಿಂಗೆ ಸಮೋಸ ಬೇಕೇನ್ ಕಚೋರಿ ಬೇಕಾ?
ನನ್ನ ಸಮೋಸ.
ಹ್ಞೂ, ಫಿಫ್ಟಿ ಫಿಫ್ಟಿ ಮಾಡ್ಕೊರಿ ನೀವು ಇಬ್ಬರು.
ಸಮೋಸ ತಂದೇನಾ?
ಹ್ಮ್, ಅದು ಒಂದೇ ಇತ್ತು.
ಒಂದು.
ಹ್ಞೂ ಹ್ಞೂ ಹ್ಞೂ.